ಶ್ರೀಕೃಷ್ಣ ಎಂದರೆ ಎಲ್ಲರಿಗೂ ಇಷ್ಟ. ಹರಸುವ ದೇವರು, ಪ್ರೀತಿಸುವ ಗೆಳೆಯ, ದಾರಿ ತೋರಿಸುವ ಗುರು. ಕೃಷ್ಣ ಎಂದರೆ ಎಲ್ಲ. ವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣ ಹಿಂದೂ ಧರ್ಮೀಯರ ಆರಾಧ್ಯ ದೈವ. ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಸಾರಥಿಯಾಗಿ ಸರಿ ತಪ್ಪುಗಳ ಮಾರ್ಗದರ್ಶನ ನೀಡಿದ್ದ ಶ್ರೀಕೃಷ್ಣ ಧರ್ಮಸ್ಥಾಪನೆಗೆ ಕಾರಣರಾಗಿದ್ದು ಎಲ್ಲರಿಗೂ ಗೊತ್ತಿದೆ. ಆದರೆ ಪಾರ್ಥ ಮತ್ತು ಮುರಳೀಲೋಲನ ಸಂಭಾಷಣೆ ಬರೀ ಕುರುಕ್ಷೇತ್ರದ ಯುದ್ಧಕ್ಕಷ್ಟೇ ಸೀಮಿತವಾಗಿಲ್ಲ. ಗೀತೆಯ ಸಾರ ಹಾಗೂ ಕೃಷ್ಣನ ಜೀವನ ಎಲ್ಲರ ಬದುಕಿಗೂ ಪಾಠ. ಶ್ರೀಕೃಷ್ಣನ ಬದುಕಿನಿಂದ ಕಲಿಯುವಂತಹ ಸಾಕಷ್ಟು ಸಂಗತಿಗಳು ಇವೆ. ಮಾವ ಕಂಸನ ಭಯದಿಂದ, ಸುರಕ್ಷತೆಯ ಕಾರಣದಿಂದ ಶ್ರೀಕೃಷ್ಣ ಹೆತ್ತವರಿಂದ ದೂರವಾಗಿ ಬೆಳೆಯಬೇಕಾಗಿತ್ತು. ಸಾಕುತಾಯಿ ಯಶೋದೆಯೊಂದಿಗೆ ಕೃಷ್ಣ ಕಾಲ ಕಳೆಯಬೇಕಾಗಿತ್ತು. ಇಲ್ಲಿ ಕೃಷ್ಣನದ್ದು ಸರಳ ಜೀವನ, ಯಾವುದೇ ಐಷಾರಾಮಿ ವ್ಯವಸ್ಥೆ ಇಲ್ಲದ ಸಾಮಾನ್ಯ ಬದುಕು. ಇದಾದ ಬಳಿಕ ಮಥುರಾದಲ್ಲಿ ಕೃಷ್ಣನ ಜೀವನ ಸಾಗಿತ್ತು. ಇಲ್ಲಿ ಐಷಾರಾಮಿ ಜೀವನದ ವ್ಯವಸ್ಥೆ ಕೂಡ ಇತ್ತು. ಆದರೆ ಈ ಸರಳತೆ ಮತ್ತು ಐಷಾರಾಮಿ ಜೀವನದ ಬಗ್ಗೆ ಕೃಷ್ಣ ಎಂದೂ ಗಂಭೀರವಾಗಿ ಪರಿಗಣಿಸಲೇ ಇಲ್ಲ. ರಾಜಪ್ರಭುತ್ವದ ಜೀವನವನ್ನು ನಡೆಸಿದರೂ ಕೃಷ್ಣನಿಗೆ ಯಾವುದರಲ್ಲೂ ವ್ಯತ್ಯಾಸ ಕಾಣಲಿಲ್ಲ. ಅದೇ ಜೀವನ. ಯಾವಾಗಲೂ ತಟಸ್ಥರಾಗಿ ಇರುವುದೇ ಮುಖ್ಯ. ಜೀವನದಲ್ಲಿ ಯಾವುದೂ ಶಾಶ್ವತವಲ್ಲ. ಪ್ರಸ್ತುತ ನೀವು ಸಿರಿವಂತಿಕೆಯಿಂದ ಬಾಳುತ್ತಿದ್ದರೆ ಭವಿಷ್ಯವೂ ಹೀಗೆಯೇ ಇರುತ್ತದೆ ಎಂದು ಹೇಳಲಾಗದು. ಅಂತೆಯೇ ಜೀವನದಲ್ಲಿ ಕಷ್ಟವಿದ್ದರೆ ಭವಿಷ್ಯದಲ್ಲಿ ಇದೇ ಕಷ್ಟ ಮುಂದುವರಿಯುತ್ತದೆ ಎಂದು ಹೇಳಲು ಆಗದು. ಹೀಗಾಗಿ ಎಲ್ಲವನ್ನೂ ಸಮಾನವಾಗಿ ಸ್ವೀಕರಿಸುವ ಭಾವ ಮೂಡಬೇಕು. ಇರುವುದರಲ್ಲಿ ತೃಪ್ತಿ ಕಂಡಾಗ ಬದುಕು ಖುಷಿಯಿಂದ ಕೂಡಿರುತ್ತದೆ. ದೇವರ ಆಶೀರ್ವಾದವೂ ಲಭಿಸುತ್ತದೆ. ಶ್ರೀಕೃಷ್ಣ ಸರ್ವಶಕ್ತ, ಭೂತ, ವರ್ತಮಾನ, ಭವಿಷ್ಯದ ಬಗ್ಗೆ ತಿಳಿದಿರುವ ಜ್ಞಾನಿ. ಶ್ರೀಕೃಷ್ಣನಿಗೆ ಎಲ್ಲ ಗೊತ್ತಿದ್ದರೂ ಅವನು ಜೀವನವನ್ನು ಬಂದ ರೀತಿಯಲ್ಲಿಯೇ ಸ್ವೀಕರಿಸಿದ್ದನು. ಅಂದರೆ ಶ್ರೀಕೃಷ್ಣ ವರ್ತಮಾನದಲ್ಲಿ ಜೀವಿಸುತ್ತಿದ್ದ. ನಮ್ಮ ಬದುಕು ಹಾಗೆಯೇ. ಹಿಂದೆ ಏನಾಯಿತು ಎಂಬುದು ನೆನಪಲ್ಲಿ ಇರಲಿ, ಭವಿಷ್ಯದ ಬಗ್ಗೆ ಕನಸುಗಳು ಇರಲಿ, ಆದರೆ ಚಿಂತೆ, ಅತಿ ಆಸೆ ಬೇಡ. ಭೂತ ಭವಿಷ್ಯತ್ತಿಗಿಂತ ವರ್ತಮಾನದ ಕ್ಷಣವನ್ನು ಅನುಭವಿಸುವುದು, ವರ್ತಮಾನದಲ್ಲಿ ಜೀವಿಸುವುದು ಮುಖ್ಯ. ಇದನ್ನು ರೂಢಿಸಿಕೊಳ್ಳಲು ಕೊಂಚ ಕಷ್ಟವಾಗಬಹುದು. ಏಕೆಂದರೆ ಬಹುತೇಕ ಸಂದರ್ಭದಲ್ಲಿ ನಾವು ಸದಾ ಭೂತ ಭವಿಷ್ಯತ್ತಿನ ಬಗ್ಗೆ ಯೋಚಿಸುವ ಅಭ್ಯಾಸವನ್ನು ಹೊಂದಿರ್ತೇವೆ. ಹೀಗಾಗಿ ಭವಿಷ್ಯದ ಬಗ್ಗೆ ಜಾಸ್ತಿ ಚಿಂತೆ ಮಾಡದೆ ವರ್ತಮಾನದಲ್ಲಿ ಜೀವಿಸುವಂತಹ ಅಭ್ಯಾಸವನ್ನು ರೂಢಿಸಿಕೊಂಡರೆ ಉತ್ತಮ.